ನಮ್ಮ ವ್ಯಕ್ತಿತ್ವನ ಕೆಲವರು ಕೋಪ ಅನ್ಕೋತಾರೆ, ಮತ್ತು ಕೆಲವರು ಅಹಂಕಾರ ಅನ್ಕೋತಾರೆ. ಬೇರೆಯವ್ರನ್ನ ಮೆಚ್ಚೋಕ್ಕೋಸ್ಕರ ನಮ್ಮ ಸ್ವಾಭಿಮಾನ ಬಿಟ್ಟು ಬದುಕೋಕ್ಕಾಗಲ್ಲ ಅಲ್ವಾ? ಯಾರೇನೇ ಅಂದರೂ ನಾವು ನಮ್ಮ ಪಾಡಿಗೆ ಧೈರ್ಯದಿಂದ ಸ್ವಾಭಿಮಾನದಿಂದ ಬದುಕಲೇಬೇಕು. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೇಷರಾಶಿಯವ್ರಿಗೆ ಧೈರ್ಯ ಹಾಗೂ ಸ್ವಾಭಿಮಾನ ಅನ್ನೋದು ಹುಟ್ಟಿನಿಂದನೇ ಬಂದಿರುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಮೇಷರಾಶಿಯವರ ರಹಸ್ಯ ಗುಣಗಳು ಯಾವುದು ಅಂತ ತಿಳ್ಕೊಳ್ಳೋಣ. ರಾಶಿ ಚಕ್ರದಲ್ಲಿ ಮೇಷರಾಶಿ ಮೊದಲನೇ ರಾಶಿಯಾಗಿರುತ್ತೆ. ಕುಜ ಈ ರಾಶಿಯ ಅಧಿಪತಿ ಆಗ್ತಾನೆ. ಜ್ಯೋತಿಷ್ಯದಲ್ಲಿ ಮಂಗಳ ಅಥವಾ ಕುಜಗ್ರಹವನ್ನು ಸೇನಾಧಿಪತಿ ಅಂತ ಕರೆಯೋದ್ರಿಂದ ಧೈರ್ಯ, ಹೋರಾಟದ ಮನೋಭಾವ, ಲೀಡರ್ಶಿಪ್ಪು, ಸ್ವಾಭಿಮಾನ ಇದೆಲ್ಲ ಮೇಷರಾಶಿಯವ್ರಿಗೆ ಜಾಸ್ತಿನೇ ಇರುತ್ತೆ. ತನ್ನ ಎದುರುಗಡೆ ಸಾವಿದೆ ಅಂತ ಗೊತ್ತಿದ್ರೂ ಒಬ್ಬ ಸೇನಾಧಿಪತಿ ಧೈರ್ಯದಿಂದ ಸ್ವಲ್ಪನೂ ಅಂಜಿಕೆ ಇಲ್ಲದೆ ಹೇಗೆ ಯುದ್ಧ ಮಾಡೋಕ್ಕೆ ಮುಂದೆ ಹೋಗ್ತಾನೋ ಹಾಗೆ ಇವರು ಕೂಡ ಯಾರಿಗೂ ಎದುರಲ್ಲ, ಪರಿಸ್ಥಿತಿ ಹೇಗೆ ಇದ್ದರೂ ಮುಂದೆ ನುಗ್ತಾರೆ. ಇವರು ಜೀವನದಲ್ಲಿ ಎಂಥ ಪರಿಸ್ಥಿತಿ ಬಂದರೂ ಧೈರ್ಯ ಕಳ್ಕೊಳ್ಳಲ್ಲ. ಕಷ್ಟಗಳನ್ನ ಸವಾಲಾಗಿ ಸ್ವೀಕರಿಸಿ ಹೋರಾಟ ಮಾಡಿ ಗೆಲ್ಲೋಕ್ಕೆ ಪ್ರಯತ್ನ ಪಡ್ತಾರೆ. ಸೋಲೋದಂತೂ ಇವ್ರಿಗೆ ಇಷ್ಟ ಇಲ್ಲ. ಒಬ್ಬ ಯೋಧ ಸಾಯೋಕೆ ಇಷ್ಟಪಡ್ತಾನೆ ಹೊರತು ಶರಣಾಗೋಕೆ ಇಷ್ಟಪಡಲ್ಲ. ಇವ್ರುಗಳ ಸ್ವಭಾವನೂ ಅದೇ ರೀತಿ ಇರುತ್ತೆ. ಇದೇ ಈ ಮೇಷರಾಶಿದು ಒಂದು ಸ್ಪೆಷಲ್ ಗುಣ ಅಂತ ಹೇಳ್ಬೋದು. ಇವರು ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ತುಂಬ ಯೋಚನೆ ಮಾಡ್ತಾ ಕೂರಲ್ಲ, ತುಂಬ ಬೇಗ ತಮ್ಮ ಕೆಲಸ ಶುರು ಮಾಡ್ತಾರೆ. ಆನಂತರ ಏನೇ ಸಮಸ್ಯೆ ಬಂದರೂ ನೋಡ್ಕೊಳ್ಳೋಣ ಅನ್ನೋ ಮೈಂಡ್ ಸೆಟ್ ಇರುತ್ತೆ. ತುಂಬ ಬೇಗ ನಿರ್ಧಾರಗಳನ್ನ ತಗೋತಾರೆ. Police, army, fire fighters, security services ಇದೆಲ್ಲ ಮಂಗಳನ ಅಧೀನದಲ್ಲಿ ಬರೋಂಥ ಕೆಲಸಗಳು. ಎಲ್ಲೋ ಜಗಳ ಆಗ್ತಾ ಇದೆ ಅಂದರೆ ಯೋಚನೆ ಮಾಡ್ತಾ ಕೂರೋಕ್ಕೆ ಪೊಲೀಸವ್ರಿಗೆ ಟೈಮ್ ಇರಲ್ಲ ಅಲ್ವಾ? ಎಲ್ಲೋ ಬೆಂಕಿ ಬಿದ್ದಿದೆ ಅಂದರೆ ಫೈರ್ ಫೈಟರ್ಸ್ ಕೂಡ ತಡ ಮಾಡೋ ಹಾಗಿಲ್ಲ ಅಲ್ವಾ? ಈ ಮೇಷರಾಶಿಯವರು ಕೆಲಸ ಮಾಡೋ ಶೈಲಿನೂ ಇದೇ ರೀತಿ ಇರುತ್ತೆ. ಈ ಮೇಷರಾಶಿಯ ಚಿಹ್ನೆ ಬಂದು ಟಗರು. ಇವರು ಒಂದು ಜಾಗದಲ್ಲಿ ಇರಲ್ಲ, ಒಂದು ಕಡೆ ಕೂರಕ್ಕಾಗಲ್ಲ ಇವ್ರಿಗೆ. ಅಲ್ಲೂ ಇರ್ತಾರೆ, ಇಲ್ಲೂ ಇರ್ತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡ್ತಾ ಇರ್ತಾರೆ. ಇವರು ಒಂದು ಸರಿಗೆ ಒಂದು ಕೆಲಸ ಮಾಡಲ್ಲ, ಎರಡೆರಡು ಕೆಲಸ ಒಟ್ಟಿಗೆ ಮಾಡೋಕ್ಕೆ ಹೋಗ್ತಾರೆ. ಕೊನೆಗೆ ಎರಡೂ ಕೆಲಸ ಅರ್ಧಕ್ಕೆ ನಿಲ್ಲುತ್ತೆ. ಆಮೇಲೆ ಆ ಕೆಲಸ ಮಾಡಲಾ ಈ ಕೆಲಸ ಮಾಡಲಾ ಅನ್ನೋ ಸಿಚುವೇಶನ್ ಬರುತ್ತೆ ಇವ್ರಿಗೆ. ಇವರು ಚಾಲೆಂಜಿಂಗ್ ಆಗಿರೋ ಕೆಲಸನ ಮಾಡೋಕ್ಕೆ ಇಷ್ಟಪಡ್ತಾರೆ. ಚಾಲೆಂಜಸ್ ಅಂದರೆ ಇಷ್ಟ ಇವ್ರಿಗೆ, ಯಾಕೆಂದರೆ ಹಿಂಜರಿಕೆ ಅನ್ನೋದೇ ಇರಲ್ಲ ಇವ್ರಿಗೆ. ಹಾಗೆ ಲೀಡರ್ಶಿಪ್ ಕ್ವಾಲಿಟಿನೂ ಇರುತ್ತೆ. ಒಂದು ಟೀಮ್ನ ಲೀಡ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್ ಇವರು. ತಾವೇ ಮುಂದೆ ನಿಂತು ಕೆಲಸ ಮಾಡಿಸೋದು ತುಂಬ ಚೆನ್ನಾಗಿ ಗೊತ್ತು ಇವ್ರಿಗೆ. ಒಳ್ಳೆ ಲೀಡರ್ ಇವರು. ಹುಟ್ಟಿನಿಂದಲೇ ನಾಯಕತ್ವದ ಗುಣಗಳನ್ನ ಪಡ್ಕೊಂಡು ಬಂದಿರ್ತಾರೆ. ಇವರು ಜವಾಬ್ದಾರಿಯುತ ವ್ಯಕ್ತಿಗಳಾಗಿರ್ತಾರೆ. ಯಾವುದೇ ಜವಾಬ್ದಾರಿ ವಹಿಸಿದ್ರು ನಿಭಾಯಿಸ್ತಾರೆ. ಆದರೆ ಇವ್ರಿಗದು ಇಷ್ಟ ಆಗಬೇಕು. ತಮಗಿಷ್ಟ ಇಲ್ಲ ಅಂತಂದರೆ ಯಾವ ಕೆಲಸನೂ ಮಾಡಲ್ಲ ಇವರು. ಇವ್ರ ಕೈಲಿ ಬಲವಂತದಿಂದ ಫೋರ್ಸ್ಫುಲಿ ಯಾವ ಕೆಲಸನೂ ಮಾಡ್ಸೋಕ್ಕಾಗಲ್ಲ. ಯಾರು ಏನೇ ಹೇಳಿದ್ರು ಇವ್ರು ಕೇಳಲ್ಲ. ಇವರೇ ಕೂತ್ಕೊಂಡು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡ್ತಾರೆ.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕರ್ಮಯೋಗದ ಬಗ್ಗೆ ಹೇಳಲ್ವಾ? ಈ ಮೇಷರಾಶಿಯವ್ರು ಮಾಡೋ ಕೆಲಸನೂ ಅದೇ ಥರ ಇರುತ್ತೆ. ಕರ್ಮಯೋಗಿ ಥರ ಕೆಲಸ ಮಾಡ್ತಾರೆ. ಇವ್ರು ಹಾಕೋ ಎಫರ್ಟ್ಸ್ಗೆ ಏನು ಪ್ರತಿಫಲ ಸಿಗುತ್ತೆ ಅಂತ ಲೆಕ್ಕಾಚಾರ ಮಾಡ್ತಾ ಕೂರಲ್ಲ. ರಿಸಲ್ಟ್ಸ್ ಏನಾದರೂ ಬರಲಿ, ನನ್ನ ಕೆಲಸ ನಾನು ಮಾಡಿ ಮುಗಿಸ್ತೀನಿ ಅನ್ನೋ ಮನೋಭಾವನೆ ಇರುತ್ತೆ. ಇವ್ರು ಮಾಡೋ ಪ್ರತಿ ಕೆಲಸನೂ ಇದೇ ರೀತಿ ಮಾಡ್ತಾರೆ. ಪ್ರತಿಫಲದ ಅಪೇಕ್ಷೆ ಇರಲ್ಲ ಇವ್ರಿಗೆ. ಇವ್ರಿಗಿರೋ ಕಾನ್ಫಿಡೆನ್ಸ್ ಲೆವೆಲ್ಲು, ಕರೇಜಿಂದನೇ ಇವ್ರಿಗೆ ಅವಕಾಶಗಳು ಸಿಗುತ್ತೆ. ಆದರೆ ಜಾತಕದಲ್ಲಿ ಕುಜ ಚೆನ್ನಾಗಿರಬೇಕು. ಸ್ವತಂತ್ರವಾಗಿ ಬದುಕಕ್ಕೆ ಇಷ್ಟಪಡ್ತಾರೆ. ಇವ್ರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರಬಾರ್ದು. ಮೇಷ ಒಂದು ಅಗ್ನಿತತ್ವದ ರಾಶಿಯಾಗಿರೋದ್ರಿಂದ ಇವ್ರಿಗೆ ಬೇಗ ಕೋಪ ಬರುತ್ತೆ. ಇವ್ರು ಮಾಡೋ ಕೆಲಸಕ್ಕೆ ಬೇರೆಯವರು ಅನವಶ್ಯಕವಾಗಿ ತಲೆ ಹಾಕೋದು ಇವ್ರಿಗೆ ಇಷ್ಟ ಆಗಲ್ಲ. ನೋಡೋರ್ಗೆ ಇವರು ಕೋಪಿಷ್ಟ್ರು ಅನ್ಸಿದ್ರು ಇವ್ರನ್ನ ಪ್ರೀತಿ ಮಾಡೋರ್ಗೆ ಇವರು ತನ್ನವರನ್ನ ಹೇಗೆ ರಕ್ಷಣೆ ಮಾಡ್ತಾರೆ, ಕಾಪಾಡ್ಕೋತಾರೆ ಅನ್ನೋದು ಗೊತ್ತಿರುತ್ತೆ. ಈ ಮೇಷರಾಶಿಯವ್ರದ್ದು ಒಂದು ವಿಶೇಷ ಗುಣ ಏನಂದರೆ, ಇವ್ರನ್ನ ನಂಬ್ಕೊಂಡು ಯಾರು ಇವ್ರ ಜೊತೇಲಿರ್ತಾರೆ ಅವ್ರನ್ನ ಇವರು ಯಾವಾಗಲೂ ಪ್ರೊಟೆಕ್ಟ್ ಮಾಡ್ತಾರೆ. ಅವ್ರಿಗೋಸ್ಕರ ಏನು ಬೇಕಾದರೂ ರಿಸ್ಕ್ ತಗೋತಾರೆ. ಇದೊಂದು ವಿಶೇಷ ಗುಣ ಮೇಷರಾಶಿಯವ್ರಿಗೆ. ಇವ್ರಿಗೆ ನೈಸಾಗಿ ಮಾತಾಡೋಕೆ ಬರಲ್ಲ, ಹೇಳೋದನ್ನು ಸ್ಟ್ರೈಟಾಗಿ ಹೇಳ್ತಾರೆ. ಎದುರುಗಡೆ ಇರೋನು ಎಂಥ ದೊಡ್ಡ ವ್ಯಕ್ತಿ ಆದರೂ ಅಷ್ಟೇ ತಲೆ ಕೆಡಿಸ್ಕೊಳ್ಳಲ್ಲ. ಕೋಪ ಬಂದರೆ ಮುಖದ ಮೇಲೆ ಹೊಡೆದಂಗೆ ಹೇಳ್ಬಿಡ್ತಾರೆ. ಸೆನ್ಸಿಟಿವ್ ಪರ್ಸನ್ಗಳಿಗೆ ಇವ್ರ ಮಾತನ್ನು ಸಹಿಸ್ಕೊಳಕ್ಕಾಗಲ್ಲ. ಕಡ್ಡಿ ತುಂಡಾದಂಗೆ ಇರುತ್ತೆ ಇವ್ರು ಇವ್ರು ಆಡೋ ಮಾತು, ಇವ್ರು ತಗೊಳ್ಳೋ ನಿರ್ಧಾರ ಪ್ರತಿಯೊಂದೂ. ಸ್ಪೋರ್ಟ್ಸು, ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ತುಂಬ ಆಸಕ್ತಿ ಇರುತ್ತೆ ಇವ್ರಿಗೆ. ಅಡ್ವೆಂಚರಸ್ ಟ್ರಿಪ್ಸ್ ಕೂಡ ಇಷ್ಟ. ಯಾವುದೇ ಸ್ಪೋರ್ಟ್ಸ್ ಆದರೂ ಕಾಂಪಿಟೇಷನ್ ಇರಬೇಕು, ಆವಾಗ ಇವ್ರ ಉತ್ಸಾಹ ಜಾಸ್ತಿ ಆಗುತ್ತೆ. ಇವ್ರಿಗೆ ಸ್ನೇಹಿತರು ಕಡಿಮೆ ಇದ್ರೂ ಲಾಂಗ್ ಟೈಮ್ ಜೊತೆಗಿರ್ತಾರೆ. ಹಾಗೆ ಇವ್ರಿಗೆ ಬಾಲ್ಯ ಸ್ನೇಹಿತರ ಬಗ್ಗೆ ವಿಶೇಷವಾದ ಪ್ರೀತಿ ಇರುತ್ತೆ. ಯಾವಾಗಾದರೂ ಬಿಡುವಾದಾಗ ಸ್ನೇಹಿತರ ಜೊತೆ, ಅದರಲ್ಲೂ ಬಾಲ್ಯ ಸ್ನೇಹಿತರ ಜೊತೆ ಫೋನ್ ಮಾಡಿ ಮಾತಾಡ್ತಾರೆ ಅಥವಾ ಪರ್ಸ್ನಲಾಗಿ ಭೇಟಿ ಮಾಡ್ತಾರೆ. ಪರ್ಸ್ನಲಾಗಿ ಭೇಟಿ ಮಾಡಿದ್ರೆ ಅವ್ರ ಜೊತೆ ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗೋದು ತುಂಬ ಇಷ್ಟ ಇವ್ರಿಗೆ. ಇವ್ರಿಗೆ ಯಾವುದಾದ್ರೂ ಒಂದು ಕೆಲಸ ಮಾಡಬೇಡ ಅಂದರೆ ಇವ್ರ ಮನಸ್ಸಲ್ಲಿ ಕುತೂಹಲ ಜಾಸ್ತಿ ಆಗುತ್ತೆ, ಅದೇ ಕೆಲಸ ಮಾಡೋಕ್ಕೆ ಹೋಗ್ತಾರೆ. ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯೆನ್ಸ್ ಆಗೋ ತನಕ ಯಾರ ಮಾತನ್ನು ತಲೆಗೆ ಹಾಕೊಳ್ಳಲ್ಲ ಇವರು. ಮೇಷರಾಶಿಯಲ್ಲಿ ಹುಟ್ಟಿರೋ ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬ ಕಷ್ಟ. ಯಾಕೆಂದರೆ ಆ ಮಕ್ಕಳದು ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ, ಬೇಗ ಸುಸ್ತಾಗಲ್ಲ. ಇಂಥ ಮಕ್ಕಳನ್ನ ಸುಧಾರಿಸೋದ್ರಲ್ಲಿ ಸಾಕಾಗೋಗುತ್ತೆ. ದುಡ್ಡಿಗಿಂತ ಗೌರವ ಮರ್ಯಾದೆಗೆ ಪ್ರಾಮುಖ್ಯತೆ ಕೊಡುವಂಥ ವ್ಯಕ್ತಿಗಳಿವರು. ಮೇಷರಾಶಿಯವರು ನೋಡೋರಿಗೆ ಕೋಪ, ಒರಟು, ಅಹಂಕಾರ ಅಂತೆಲ್ಲ ಅನ್ಸಿದ್ರು ಇವ್ರ ಮನಸ್ಸಲ್ಲಿ ಪ್ರೀತಿ ವಿಶ್ವಾಸ ಕೂಡ ಜಾಸ್ತಿನೇ ಇರುತ್ತೆ. ಇವರನ್ನ ತುಂಬ ಹತ್ರದಿಂದ ಯಾರು ನೋಡಿರ್ತಾರೆ, ಇವ್ರನ್ನ ಯಾರು ಪ್ರೀತಿ ಮಾಡ್ತಾರೆ, ಅವ್ರಿಗೆ ಮಾತ್ರ ಇವ್ರ ವ್ಯಕ್ತಿತ್ವ ಏನು ಅಂತ ಗೊತ್ತಿರುತ್ತೆ. ಇದಿಷ್ಟು ಮೇಷರಾಶಿಯವರ ಗುಣಲಕ್ಷಣಗಳಾಗಿತ್ತು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.